ಈಗ ಶ್ರೀಮತಿ ಊರ್ವಶಿ ಡಾಕ್ಟರ್ ಚಂದ್ರಮೌಳೇಶ್ವರ್ ಹಿರೇಮಠ ಅವರು, ಪಂಚಾಕ್ಷರಿ ಹಿರೇಮಠ ಅವರ ಮಗಳು.
ಮೊಟ್ಟ ಮೊದಲನೆಯದಾಗಿ ನನ್ನ ಆರಾಧ್ಯ ದೇವರಾದ ಶಬ್ರ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರಿಗೆ ಅನಂತ ಕೋಟಿ ಪ್ರಣಾಮಗಳು. ವೇದಿಕೆಯ ಮೇಲೆ ಆಸೀನರಾದ ನನ್ನ ಗುರು ಹಿರಿಯರಿಗೂ ಹಾಗೂ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಎಲ್ಲ ಭಕ್ತಾದಿಗಳಿಗೂ ನನ್ನ ನಮನಗಳು. ಬುದ್ಧ ಹೇಳುತ್ತಾರೆ ಪ್ರೀತಿ ಮತ್ತು ಶಾಂತಿ. ದುರ್ಯೋಧನ ಹೇಳುತ್ತಾನೆ ಹಠ ಮತ್ತು ಛಲ. ಏಕಲವ್ಯ ಹೇಳುತ್ತಾನೆ ಗುರಿ. ಯುಧಿಷ್ಠಿರ ಹೇಳುತ್ತಾನೆ ಧರ್ಮ. ಭೀಷ್ಮ ಹೇಳುತ್ತಾನೆ ಪ್ರತಿಜ್ಞೆ. ಅಲೆಕ್ಸಾಂಡರ್ ಹೇಳುತ್ತಾನೆ ಯುದ್ಧ. ಹಸಿದವನು ಹೇಳುತ್ತಾನೆ ತನ್ನ ಪಾಲಿನ ಅರ್ಧ ರೊಟ್ಟಿ. ಆದರೆ ನಮ್ಮ ಹಾರಕೂಡದ ಡಾಕ್ಟರ್ ಶ್ರೀ ಶಬ್ರ ಚನ್ನವೀರ ಶಿವಾಚಾರ್ಯರವರು ತ್ರಿವಿಧ ದಾಸೋಹ ತತ್ವವನ್ನು ಹೇಳಿ ನಡೆಸಿಕೊಡುವರು ಎಂದು ಹೇಳಲು ನನಗೆ ತುಂಬಾ ಹೆಮ್ಮೆ ಅನಿಸುತ್ತದೆ. ಈಗಾಗಲೇ ಶ್ರೀಗಳ ಕುರಿತು ಚಿಂಚೋಳಿಯಲ್ಲಿ ಬಿಡುಗಡೆಯಾಗಿರುವ ಚನ್ನವೀರ ಚಂದನ ಎನ್ನುವ ಗ್ರಂಥದಲ್ಲಿ ನನ್ನ ಮಾವನವರಾದ ಶ್ರೀ ಪಂಚಾಕ್ಷರಿ ಜಿ ಹಿರೇಮಠವರು ಬರೆದಿರುವಂತಹ ಕೃತಿಯನ್ನು ಈ ತುಲಾಭಾರ ಸಂದರ್ಭದಲ್ಲಿ ಹೇಳಲು ಇಚ್ಛಿಸುತ್ತೇನೆ. ಈ ಕೃತಿಯ ಶೀರ್ಷಿಕೆ ಕಲ್ಯಾಣ ಕರ್ನಾಟಕದ ಕಾಮಧೇನು. ಭಾರತಾಂಬೆಯ ಮುತ್ತಿನ ರಾಜ್ಯಗಳಲ್ಲಿರುತಿಹ, ಕನ್ನಡ ನಾಡಿನ ಶಿಖರದಲ್ಲಿ ಮೆರೆಯುತಿಹ, ಬೀದರ್ ಜಿಲ್ಲೆಯಲ್ಲಿ ಹೃದಯವಾಗಿಹ, ಧರಿನಾಡ ಮಡಿಲಲ್ಲಿ ಹಾಯಾಗಿ ಹುದುಗಿರುವ ಚಿನ್ಮಯದ ಜ್ಞಾನವನ್ನು ಭಕುತರಿಗೆ ನೀಡುತ್ತಾ, ಅನುಭವದ ಅರಿವನ್ನು ಎಲ್ಲರಲ್ಲಿ ಬೆರೆಸುತ್ತ, ಭಕುತರ ಮನವಿಯಳು ಮುದದಿಂದ ಆಯಿತೆಂದು ದರ್ಶನವ ನೀಡುವರು ಅತಿ ಆದರದಿಂದ. ಕನ್ನಡ ನುಡಿ ಸೇವೆಗಾಗಿ ಕಂಕಣವ ತೊಟ್ಟಿಹರು, ನೂರಾರು ಕೃತಿಗಳನ್ನು ಲೋಕಕ್ಕೆ ಅರ್ಪಿಸಿದರು. ಚನ್ನ ಚಿಂತನದಂತಹ ಗ್ರಂಥವನ್ನು ರಚಿಸಿದರು. ಸಾಹಿತಿಗಳಿಗಂತೂ ಅಪಾರ ಗೌರವ ತೋರಿದರು. ಸಂಗೀತ ಲೋಕಕ್ಕೆ ಆದರವ ತೋರಿದರು. ಸಂಗೀತಗಾರರಲ್ಲಿ ಸಂಚಯವ ಮೂಡಿಸಿದರು. ಕುಸ್ತಿಯಂತಹ ಕ್ರೀಡೆಗಳಿಗೂ ಪ್ರೋತ್ಸಾಹಿಸಿದರು. ಸ್ಪರ್ಧೆ ವಿಜೇತರಿಗೆ ಕರೆದು ಸನ್ಮಾನಿಸಿದರು. ಮಾನವ ಕುಲ ಒಂದೇ ಎಂದು ಸಾರಿದ ತ್ರಿವಿಧ ದಾಸೋಹವನ್ನು ಮಾಡಿ ಆಚರಿಸಿದ ಕಲ್ಯಾಣ ಕರ್ನಾಟಕದ ಕಾಮಧೇನು ಆಗಿಹ ಶರಣು ಶರಣಾರ್ಥಿ ನಮ್ಮ ಹಾರಕೂಡ ಶ್ರೀಗಳಿಗೆ. ನನ್ನ ಈ ನುಡಿಗಳನ್ನು ಶ್ರೀಗಳ ಪಾದಗಳಿಗೆ ಅರ್ಪಿಸುತ್ತಾ ನನ್ನ ಮಾತುಗಳನ್ನು ಶ್ರೀಗಳ ಆಶೀರ್ವಾದದೊಂದಿಗೆ ಮುಗಿಸುತ್ತೇನೆ. ಶಬ್ರ ಶ್ರೀ ಚನ್ನವೀರ ಶಿವಾಚಾರ್ಯ ಮಹಾರಾಜ್ ಕಿ ಜೈ.
ಸಹೋದರಿ ಊರ್ವಶಿ ಹಿರೇಮಠ ಅವರಿಗೆ ಅಭಿನಂದನೆಗಳು.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.